ಫುಲ್ ನೀರು ಫುಲ್ ಹಾಕ್ಬೇಕು. ಹಾಕ್ರಿ. ಈ ಥರ ಬೆಲ್ಲ ನೀರನ್ನು ಮಿಶ್ರಣ ಮಾಡಿಬಿಟ್ಟು 1 kg ಮಿನರಲ್ಸು ಮಿಶ್ರ ಇರಬೇಕು, ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡಿ 3 ಲೀಟ್ರ್ ನೀರು ತಾಂಬರ್ರಿ, ಹಾಕ್ರಿ ಎಲ್ಲ.
ಅಲ್ಲಿ ತಾಂಬ್ರ ಅದನ್ನ ಇನ್ನಷ್ಟು ಹಾಕು.
ನೀರು ಸುಮ್ಮನೆ ಕಟ್ ಮಾಡಿ ಹಾಕೋದ್ರಿಂದ ಏನು ಉಪಯೋಗ ಇಲ್ಲ. ಈ ಥರ ಒಂದು ನಾವೇನು ಇವತ್ತು ಡೆಮೋ ಮೂಲಕ ತೋರಿಸಿದ್ದೀವಿ ನಿಮಗೆ. 3 kg ಬೆಲ್ಲ, 1 kg ಉಪ್ಪು ಮತ್ತು 1 kg minerals ಇವೆಲ್ಲ ಮಿಶ್ರಣ ಮಾಡಿ ಒಂದು 3 ಲೀಟ್ರ್ ನೀರು ಈ ಥರ ಹಾಕ್ಬಿಟ್ಟು ಮಿಶ್ರಣ ಮಾಡಿ ಬ್ಯಾಗಲ್ಲಿ ಹಾಕಿ ಒಂದು 20 ದಿನ ಆದಮೇಲೆ ಅದನ್ನು ಓಪನ್ ಮಾಡಿ ಹಸುಗಳಿಗೆ ಬೂಸಾ ಟೈಪ್ ಇಡಬೇಕು.
ಹಿಡ್ಕೊಳ್ಳೋದಾಗ ಕೈ ಕೈ ಕೈ.
ಒಳ್ಳೆ ಮಾಡ್ಕೊತೀನಿ.
ಅದರಿಂದ ಪೌಷ್ಟಿಕತೆ ಹೆಚ್ಚಾಗ್ತತೆ ಮತ್ತು ಹಾಲು ಕೂಡ ಹಸು ಒಳ್ಳೆ ಹಾಲನ್ನು ಕೊಡುತ್ತೆ. ಇದರದ್ದು 100 kg ಹಿಡಿಸ್ತತೆ ಇದು ಬ್ಯಾಗು.
ಹ್ಞೂ.
ಇದು ಭಾಳ ಚೆನ್ನಾಗಿ ಇದು 100 kg ಹಿಡಿಸ್ತತೆ.
100 kg.
ನೀವು ನೀಟಾಗಿ ಇನ್ನು ನೀವು ಕಟಿಂಗ್ ಸಣ್ಣ ಮಾಡಬೇಕಾಗತ್ತೆ.
ಕಟ್ಟಿಂಗ್. ಹ್ಞೂ.
100 kg ಹಿಡಿಸ್ತತೆ ಇದು.
ಅದೇ.
ಹ್ಞೂ, ಎಷ್ಟು ದಿವಸ ಬಿಡ್ಬೋದು ಸರ್ ಇದನ್ನ?
ಯಾವುದು ಇದು ನೀವು ಈಗ ಕಟ್ಬಿಟ್ಟು ಇಟ್ಬಿಟ್ರೆ ಒಂದು 20 ದಿನ ಆದಮೇಲೆ ಅದು ನೀಟಾಗಿ ಕವರ್ ಆಗಿರ್ತತೆ.
ಹಾಂ ಹಾಂ,
ಅದು ಆಮೇಲೆ ನಿಮ್ಮ ಹಸುಗೆ ಇಡಬೇಕು.
ಎಷ್ಟು?
ಮತ್ತೆ ಕಂಟಿನ್ಯೂ
ಕಾಣ್ತೀರ ತಿರ್ಗಾ.
20 ದಿವಸ
ಮತ್ತೆ ನೀವು ಅದನ್ನು ಅದೇ ಥರ ನೆಕ್ಸ್ಟ್ ಕಂಟಿನ್ಯೂ ಮಾಡ್ಕೋಬೇಕು.
ಸರ್? 20 ದಿವಸನಾ?
ಅದೇ.
20 ದಿವಸ, 15 20 ದಿನ ಇಡಬೇಕು.
ಹಾಂ, ಅಂದರೆ ಇದಕ್ಕೆ ಉಪ್ಪು, ಅದು ಖನಿಜ ಮಿಶ್ರ, 2 kg ಬೆಲ್ಲ,
ಒಂದು 2 kg ಬೆಲ್ಲ, 1 kg mineral mixture, ಈ ಥರ
ಉಪ್ಪು,
ಇದೇ ಬೂಸ ಟೈಪ್ ತಿಕ್ಬೇಕು.
ಒಂದು 3 ಲೀಟ್ರ್ ನೀರು ಈ ಥರ ಮಿಶ್ರಣ ಮಾಡಿದಾಗ ಅದು ಎಲ್ಲ ನೀಟಾಗಿ ಇದಾಗತ್ತೆ.
3 ಲೀಟ್ರ್ ನೀರು. ಹಾಂ, ಉಪ್ಪು ಎಷ್ಟು kg ಸರ್?
20 ದಿನ ಇಡಬೇಕಾಗತ್ತೆ.
ಉಪ್ಪು ಎಷ್ಟು ಸರ್ ಅದು? ಉಪ್ಪು ಎಷ್ಟು kg?
1 kg.
1 kg ಉಪ್ಪು. ಹ್ಞೂ.
ಬಸ್.
ಇದು ಹಳೆ ಸ್ಟೈಲಲ್ಲಿ ಕೆಲವು ಕಡೆ ಮಾಡ್ತಾ ಇದ್ರು ಅಂತ ಕೇಳಿದ್ವಿ. ಆದರೂ ಕೂಡ ಇವತ್ತು ನಮ್ಮ ಸಾಹೇಬ್ರುಗಳೆಲ್ಲ ಈ ಥರ ಸಿಸ್ಟಮೆಟಿಕ್ ತಂದಿದ್ದಾರೆ.
ಹ್ಞೂ.
ಅದನ್ನು ನೀವೆಲ್ಲ ಬಳಸ್ಕೋಬೇಕು ಎಲ್ಲ ರೈತರು.
ಅದೇ ಅದೇ. ಅದೇನು ಹಾಕೋದು ಬಿಡಲ್ಲ. ಫುಲ್ ಇನ್ನಷ್ಟು ಹಾಕೋದು ಅದು.
ಹ್ಞೂ, ಇಲ್ಲಿ ಬೇಡ ಸಾಕು, ಅದು ಫುಲ್ ಆಗು.
ಹಂಗೆ ಕಟ್ಟಾರ ಈಚೆ.